ಬೇಕಾದಂತ ಸಂದರ್ಭ. ಯಾಕಂದ್ರೆ ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ಕೆಲವರು ಇತಿಹಾಸವನ್ನೇ ಮರೆತು ಬಿಡುತ್ತಾರೆ. ನಾವು ನಡೆದು ಬಂದಂತ ದಾರಿ, ನಮ್ಮ ಪೂರ್ವಜರು ಯಾರು, ನಮ್ಮ ಹಿನ್ನೆಲೆ ಏನು, ನಮ್ಮ ಚರಿತ್ರೆ ಏನು, ನಮ್ಮ ಗತವೈಭವ ಏನು ಅಂತ ನಾವು ತಿಳಿದುಕೊಳ್ಳೋದಿಲ್ಲ. ಆದರೆ ಇತಿಹಾಸವನ್ನು ಅರಿತವನು ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇದೆ. ಭವಿಷ್ಯತ್ತನ್ನು ನಿರ್ಮಿಸಿಕೊಳ್ಳಲು ಇತಿಹಾಸ ಬಹಳ ಮುಖ್ಯವಾಗಿದೆ ಅನ್ನುವಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂತೆ, ಇತಿಹಾಸದಲ್ಲಿ ತಪ್ಪುಗಳಾದರೆ ಸರಿಪಡಿಸಿಕೊಂಡು ನಾವೆಲ್ಲವನ್ನ ಈ ಹಿಂದಿನ ಕಾಲದ ಶತಮಾನಗಳ ಹಿಂದೆ ಕಟ್ಟಿಸಿದಂತ ಈ ಅದ್ಭುತವಾದಂತಹ ಕಲಾತ್ಮಕ ದೇಗುಲಗಳ ಕಡೆ ನಾವು ಮುಖ ಮಾಡಬೇಕು. ಈ ದೇಗುಲಗಳ ನೋಡ್ರಿ, ಎಷ್ಟು ಬೇಲೂರು ಹಳೆಬೀಡಿಗೆ ನಾವು ಹೋಗ್ತೀವಿ, ಆದ್ರೆ ಬೇಲೂರು ಹಳೆಬೀಡಿಗಿಂತಲೂ ಒಂದು ಕೈ ಮಿಗಿಲೆನ್ನುವ ನಮ್ಮ ಸೇಡಂನ ಪಂಚಲಿಂಗೇಶ್ವರ ದೇವಾಲಯ ಬಹಳ ಅದ್ಭುತವಾದಂತ ಕೆತ್ತನೆಯನ್ನ ಒಳಗೊಂಡಿದೆ. ಈಗ ಸ್ತಂಭಗಳನ್ನ, ನಾಲ್ಕು ಸ್ತಂಭಗಳನ್ನ ನಾವು ಇಲ್ಲಿ ನಾಲ್ಕು ಸ್ತಂಭಗಳು, ಆ ಕಡೆ ಮತ್ತೆ ಆರು ಸ್ತಂಭಗಳು, ಈ ಕಡೆ ಒಟ್ಟ ಟೋಟಲ್ 8-10 ಸ್ತಂಭಗಳಿಂದ ಕೂಡಿದಂತ ಒಂದು ಸಭಾ ಮಂಟಪವನ್ನ ನಾವು ನೋಡಬಹುದು. ಈ ರೀತಿಯಾದಂತ ಇಲ್ಲಿ ಬಂದಾಗ ಒಳಗಡೆ ಗರ್ಭಗುಡಿಯನ್ನ ಪಂಚಲಿಂಗೇಶ್ವರ ಅಂದ್ರೆ ಐದು ಲಿಂಗಗಳಿರುವಂತಹ ಪಂಚಲಿಂಗೇಶ್ವರ ಒಂದು ಇದನ್ನ ಗುಡಿ, ಐದು ಲಿಂಗಗಳಿರುವಂತಹ ಗುಡಿ ಪಂಚಲಿಂಗೇಶ್ವರ ಅಂದ್ರೆ ಐದು ಲಿಂಗಗಳು. ಇಲ್ಲಿ ಗಜಲಕ್ಷ್ಮಿಯನ್ನ, ದ್ವಾರ ಪಟ್ಟಿಕೆಗಳನ್ನ ನಾವು ನೋಡಬಹುದು. ಬಹಳ ಅದ್ಭುತವಾದಂತಹ ದ್ವಾರ ಪಟ್ಟಿಕೆಗಳು. ಇದು ಕಲ್ಯಾಣ ಚಾಲುಕ್ಯರ ಕಾಲದ ಈ ಶೈಲಿ. ಈ ಕಡೆ ದ್ವಾರಪಾಲಕರನ್ನ ನಾವು ನೋಡಬಹುದು. ಅದಾದ ಬಳಿಕ ಗರ್ಭಗುಡಿಯ ನಂತರ ಒಂದು ಸಣ್ಣ ಮಂಟಪ ಬರ್ತದೆ. ಸಣ್ಣ ಮಂಟಪದ ಆದ ಬಳಿಕ ಇಲ್ಲೊಂದು ದ್ವಾರ ಬರ್ತದೆ. ಅಂದ್ರೆ ಸಭಾ ಮಂಟಪಕ್ಕೂ ಮತ್ತು ಇದರ ನಡುವೆ ಇರುವಂತಹ ಇನ್ನೊಂದು ಸಣ್ಣ ಮಂಟಪ ಆದ ಬಳಿಕ ಮತ್ತೆ ಒಂದು ಮಂಟಪ ಬರ್ತದೆ, ಸಭಾ ಮಂಟಪ. ಇಲ್ಲಿ ನಟರಾಜನ ವಿಗ್ರಹವನ್ನ ನಾವು ನೋಡಬಹುದು. ಒಂದಿಷ್ಟು ಭಗ್ನವಾದರೂ ಸಹಿತ ಬಹಳ ಅದ್ಭುತವಾದಂತಹ ಕಲಾತ್ಮಕವಾದಂಥದ್ದು. ಶಿವನ ನೃತ್ಯದಲ್ಲಿ ತೊಡಗಿದ್ದಾನೆ. ನೃತ್ಯ, ತಾಂಡವ ನೃತ್ಯ ಅಂದ್ರೆ ಈ ನಟರಾಜ ಆ ರೀತಿಯನ್ನ ಚಿತ್ರಿಸಿದ್ದಾರೆ. ಬಹಳ ಅದ್ಭುತವಾದಂತಹ ಕಲೆ. ಆಜು ಬಾಜು ನೋಡಿದ್ರೆ ದ್ವಾರಪಾಲಕರ ಚಿತ್ರಣವನ್ನ ನಾವು ನೋಡಬಹುದು. ಈ ಕಂಬಗಳಲ್ಲಿ ಒಂದು ವಿಶೇಷ ಅಂದ್ರೆ, ನಾವು ಬೇರೆ ಕಡೆ ಆಳಂದ, ಅಫ್ಜಲ್ಪುರ, ಚಿತ್ತಾಪುರ, ಚಿಂಚೋಳಿ, ಬೇರೆ ಬೇರೆ ಪ್ರದೇಶಗಳಿಗೆ, ಅಲ್ಲಿನ ತಾಲೂಕುಗಳಿಗೆ ಹೋದಾಗ ಇದೊಂದು ಶೈಲಿ ಬೇರೆ ಬೇರೆ, ಅಲ್ಲಿ ನಾವು ಸಿಗೋದಿಲ್ಲ ಇಂತಹ ಶೈಲಿಯನ್ನ. ಈ ಇಡೀ ಆ ಛಾವಣಿಯ ಹೊತ್ತುಕೊಂಡು ನಿಂತಂಗ ಒಂದು ಆಕೃತಿಯನ್ನ ಕೆತ್ತಿಸಿದ್ದಾರೆ. ಒಂದು ಶಿಲ್ಪದ ಮೇಲೆ ಇಡೀ ಛತ್ತನ ನಿಂತಿದೆ ಅನ್ನುವಂಥದ್ದು. ಇಡೀ ಎಲ್ಲ ಕಂಬಗಳಿಗೆ ಈ ರೀತಿ ಕೆತ್ತನೆಯನ್ನ ಮಾಡಿದ್ದಾರೆ. ಒಂದು ಸಣ್ಣ ದಾರ ಅಥವಾ ಕಡ್ಡಿ ಹಾಕಿದ್ರು ಸಹಿತ ಒಳಗಡೆ ಹೋಗುವಂಥದ್ದು. ಎಷ್ಟು ಚೆನ್ನಾಗಿ ಸೂಕ್ಷ್ಮ ಕೆತ್ತನೆಯನ್ನ ಮಾಡಿದ್ದಾರೆ, ಕೆತ್ತನೆಯನ್ನ ಮೂಡಿಸಿದ್ದಾರೆ ಅಂತಂದ್ರೆ ಬಹಳ ಅದ್ಭುತವಾದಂತ ಕೆತ್ತನೆ. ಮೇಲ್ಗಡೆ ನೋಡಿದ್ರೆ ಎಷ್ಟು ಕಲಾತ್ಮಕವಾದಂಥದ್ದು ದೇವಾಲಯ, ಕಲಾತ್ಮಕವಾದಂಥ ಶಿಲ್ಪಗಳು. ಇಲ್ಲಿ ಹೂವದ ಚಿತ್ರಣವನ್ನ, ಹೀಗೆ ಒಂದೊಂದು ಇದರ ಶಿಲ್ಪವನ್ನ ನೋಡ್ರಿ, ಕೊಳಲು ಊದುವಂತ ಒಂದು ಶಿಲ್ಪ. ಬರೇ ಮೇಲ್ಗಡೆ ಹೊತ್ಕೊಂಡು ನಿಂತಿದ್ದಷ್ಟೇ ಅಲ್ಲ, ಜೊತೆಗೆ ಒಂದು ಕೊಳಲು ಊದುವಂತ ದೃಶ್ಯ, ಅಂದ್ರೆ ಸಂಗೀತ ವಾದ್ಯಗಳ ನುಡಿಸುವಂತ ಚಿತ್ರಣವನ್ನು ಸಹಿತ ಕಂಬಗಳ ಅಲಂಕಾರಿಕ ಸ್ತಂಭಗಳನ್ನ ನಾವು ನೋಡಬಹುದು. ಇಡೀ ಕಂಬ ಎಷ್ಟು ಅಲಂಕಾರಿಕವಾಗಿದೆ ಅಂದ್ರೆ, ಬಹಳ ಅದ್ಭುತವಾದಂತಹ ಪಟ್ಟಿಕೆಗಳು, ಹೂಗಳು, ಆಮೇಲೆ ಚೈನ, ಆಮೇಲೆ ಈ ರೀತಿ ಆಕೃತಿ ಇರುವಂತದ್ದು ಅದ್ಭುತವಾದಂತಹ ಕೆತ್ತನೆಯನ್ನ ನಾವು ನೋಡ್ಬೋದು. ಈ ಕಡೆ ಮತ್ತೆ ಮೇಲ್ಗಡೆ ನೋಡಿದ್ರೆ ಭುವನೇಶ್ವರ ಒಂದು ಈ ರೀತಿ ಮೇಲ್ಛಾವಣಿ ಕಲಾತ್ಮಕವಾಗಿದೆ. ಒಂದೊಂದು ಜಾಗವೂ ಸಹಿತ ಅವರು ಸುಮ್ಮನೆ ಬಿಟ್ಟಿಲ್ಲ. ಮತ್ತೆ ಈ ಕಡೆ ಬಂದಾಗ ಮತ್ತಷ್ಟು ನಾವು ನೋಡಬಹುದು. ಇಲ್ಲಿ ಎಷ್ಟು ಹೂವಿನ ಆಕೃತಿಗಳನ್ನ ಕೆತ್ತಿಸಿದ್ದಾರೆ. ಈ ಕಡೆ ಬಂದಾಗ ಅದ್ಭುತವಾದಂತ ಕೆತ್ತನೆಯನ್ನ ನಾವು ನೋಡಬಹುದು. ಇಲ್ಲಿ ಶಾಂಭವಿ ಮೂರ್ತಿಯನ್ನ ನಾವು ನೋಡಬಹುದು. ಶಾಂಭವಿ ಮೂರ್ತಿ ಅದ್ಭುತವಾದಂಥದ್ದು. ಬಹಳ ಪುರಾತನ ಕಾಲದಿಂದ ಈ ದೇವಿಯನ್ನ ಆರಾಧನೆ ಮಾಡುವಂಥದ್ದು ಇಲ್ಲಿ ಪರಂಪರೆ ಇದೆ. ಶಾಂಭವಿ ದೇವಿ ಜಗನ್ಮಾತೆ. ಆಮೇಲೆ ಇಲ್ಲಿಯೂ ಸಹಿತ ಶಿಲ್ಪಗಳನ್ನ ನಾವು ನೋಡುವುದು. ನಾವು ಈ ಕಡೆ ಬಂದಾಗ ಮತ್ತೆ ಇನ್ನೊಂದು ಸಭಾ ಮಂಟಪ ಏಳು ಕಾಲುಗಳನ್ನ, ಆರು ಕಾಲುಗಳನ್ನ ಜೋಡಿಸಿ ಇಡೀ ಐದು ಜನರು ಇರುವಂತದ್ದು ಎಷ್ಟು ಕಲಾತ್ಮಕವಾದಂತ ಕೆತ್ತನೆಯನ್ನ ಅವರು ಮೂಡಿಸಿದ್ದಾರೆ ಇಲ್ಲಿ ನೋಡಬಹುದು.
ಇಲ್ಲ ಇಲ್ಲ, ಆರು ಆರು.
ಇದು ಈ ಶಿಲ್ಪ ಅಪೂರ್ವದ ಒಂದು ಮೇಲ್ಛಾವಣಿ ಇರುವಂತದ್ದು, ನಡುವೆ ಒಂದು ಆಕೃತಿಯನ್ನ ಮೂಡಿಸಿದ್ದಾರೆ.
ಕಲ್ಲಿನ ಜುಮ್ಮರ್ ಅದಲ್ಲ.
ಎಲ್ಲ ಕಡೆ ಶಿಲ್ಪಗಳನ್ನ ಜೋಡಿಸಿದ್ದಾರೆ. ಇಡೀ ಮೇಲ್ಗಡೆ ಶಿಖರಕ್ಕೆ ಹೋಗುವಂತೆ ಎಲ್ಲ ಕಡೆ ಮೂರ್ತಿಗಳನ್ನ, ಶಿಲ್ಪಗಳನ್ನ ಕೆತ್ತಿಸಿದ್ದಾರೆ. ಬಹಳ ಅದ್ಭುತವಾದಂತದ್ದು ಕೆತ್ತನೆ.
ಜುಮ್ಮರ್ ಜುಮ್ಮರ್.
ಮತ್ತೆ ನಾವು ಬಂದರೆ ಈ ಕಡೆ ಬಂದರೆ ದ್ವಾರಪಾಲಕರು ಎಷ್ಟು ನಾವು ಈ ಶಿಲ್ಪಗಳನ್ನ ಬೇಲೂರು ಹಳೆಬೀಡು ಕಡೆ ನಾವು ನೋಡ್ತೀವಿ. ಆದ್ರೆ ಇಂಥ ಶಿಲ್ಪಗಳು ಸಿಗುವುದು ನಮ್ಮ ಭಾಗದಲ್ಲಿ ಅಪರೂಪದ, ಕಲ್ಯಾಣ ಕರ್ನಾಟಕದಲ್ಲಿ ಸಿಗುವಂತದ್ದು ಅಪರೂಪ. ಇಲ್ಲಿ ನೋಡಿದ್ರೆ ಮತ್ತೆ ನಾಟ್ಯ ನಟರಾಜ ಅಂದ್ರೆ ಶಿವನು ನೃತ್ಯದಲ್ಲಿ ತಲ್ಲೀನಾಗಿದ್ದಾನೆ ಅನ್ನುವಂಥದ್ದು. ಮತ್ತೆ ವಾದ್ಯಗಳ ಮೇಳ ಸಮೇತ ಭಗವಂತ ಅಂದ್ರೆ ಶಿವನು ನೃತ್ಯದಲ್ಲಿ ತೊಡಗಿದ್ದಾನೆ. ನಾವು ಮತ್ತೆ ಈ ಕಡೆ ನಾವು ಐದು ಲಿಂಗಗಳನ್ನ ಹೇಳಿದೆವು. ಐದು ಲಿಂಗಗಳಲ್ಲಿ ಇರುವಂತದ್ದು ಒಂದು ಲಿಂಗ ಮುಗಿದ್ರೆ ಇನ್ನೊಂದು ಲಿಂಗಕ್ಕೆ ನಾವು ಪ್ರವೇಶ, ಈ ಗರ್ಭಗುಡಿಗೆ ನಾವು ಪ್ರವೇಶ ಮಾಡ್ತಿದ್ದೇವೆ. ಈ ಕಡೆ ನೋಡಿದ್ರೆ ಮತ್ತೆ ದ್ವಾರಪಾಲಕರು ಶಿಲ್ಪಗಳನ್ನ ಆಕರ್ಷಕವಾಗಿ. ಈ ದೇವಾಲಯದ ವಿಶೇಷತೆ ಏನಂತಂದ್ರೆ ಇಲ್ಲಿ ಪಾಂಡುರಂಗ ವಿಠಲನ ಶಿಲ್ಪ. ಹೀಗೆ ಎಲ್ಲ ದೇವಾಲಯಗಳು, ಜಗತ್ತಿನಲ್ಲಿರುವಂತಹ ಎಲ್ಲ ದೇವಾಲಯಗಳನ್ನ ಕೊಳಲು ಊದುವಂತ ಕೃಷ್ಣ, ಶ್ರೀಕೃಷ್ಣ ಪರಮಾತ್ಮನ ನೋಡ್ರಿ ಎಷ್ಟು ಚೆನ್ನಾಗಿ ಕೆತ್ತಿಸಿದ್ದಾರೆ. ಇದು ಅಂತೂ ಬಹಳ ಆಕರ್ಷಕವಾದಂಥದ್ದು. ಒಂದೊಂದು ಶಿಲ್ಪದಲ್ಲಿ ಆ ಶಿಲ್ಪನ್ನ ಈ ಕಂಬದಲ್ಲಿ ಜೋಡಿಸಿ ಬಹಳ ಸೂಕ್ಷ್ಮ ಕೆತ್ತನೆ. ಇಲ್ಲಿ ನಾಗ ದೇವತೆಗಳ ಚಿತ್ರಣವನ್ನ ನಾವು ನೋಡಬಹುದು. ಇದು ಮತ್ತೆ ಎರಡನೇ ಲಿಂಗ. ಇದು ಇಲ್ಲಿಯೂ ಸಹಿತ ಗರ್ಭಗುಡಿ, ಆಮೇಲೆ ದ್ವಾರಪಾಲಕರು, ಗಜಲಕ್ಷ್ಮಿ, ಸೇಮ್ ಅವೇ ಶೈಲಿಯಲ್ಲಿರುವಂತಹ ಐದು ಗರ್ಭಗುಡಿಗಳನ್ನ ನಾವು ನೋಡಬಹುದು. ಇದು ಸ್ವಲ್ಪ ಸರಳವಾಗಿದೆ. ಮುಂದೆ ಬರುವಂತ ಮತ್ತೆ ಇಲ್ಲಿ ಮುಂದೆ ಸಭಾ ಮಂಟಪದಲ್ಲಿ ನೋಡಿದ್ರೆ ಇಲ್ಲಿ ಕಲಾತ್ಮಕವಾದಂತದ್ದೇ ದೇವಾಲಯ ನಾವು ನೋಡಬಹುದು. ಈ ಕಡೆ ಬಂದಾಗ ಇಲ್ಲಿ ಮತ್ತೆ ವಾದ್ಯಗಳ ಮೇಳ, ಡಮರುಗ ಬಾರಿಸುವಂತದ್ದು, ಆಮೇಲೆ ಡೋಲಕ್ ಬಾರಿಸುವಂತದ್ದು, ಆಮೇಲೆ ನರಸಿಂಹ, ಉಗ್ರ ನರಸಿಂಹದ ಅವತಾರ ಇರುವಂತದ್ದು. ಇಂಥ ಶಿಲ್ಪಗಳು ಸಿಗೋದು ಅಪರೂಪ. ಎಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ ಅಂತಂದ್ರೆ ಯಾವ ದೇವತೆಗಳನ್ನು ಬಿಟ್ಟಿಲ್ಲ, ಎಲ್ಲ ದೇವತೆಗಳು ಶ್ರೀಕೃಷ್ಣ, ಆಮೇಲೆ ಕೆತ್ತನೆ ಗಣೇಶನ ವಿಗ್ರಹ. ಇದ್ರೊಳಗೆ ಸಣ್ಣ ಪ್ರಮಾಣದಲ್ಲಿ ಗಣೇಶನ ವಿಗ್ರಹವನ್ನ ಕೆತ್ತಿಸಿ ಒಂದು ಸ್ವಲ್ಪ ಜಾಗನೂ ಬಿಟ್ಟಿಲ್ಲ ಅವರು. ಎಲ್ಲ ಜಾಗದಲ್ಲಿ ಒಂದೊಂದು ದೇವತೆಗಳು ಒಂದೊಂದು ಶಿಲ್ಪಗಳನ್ನ ಕೆತ್ತಿಸಿದ್ದಾರೆ. ಮತ್ತೆ ನಂದಿ ವಾಹನ, ಆಮೇಲೆ ಅಷ್ಟದಿಕ್ಪಾಲಕರ ಚಿತ್ರಣವಂತೂ ಬಹಳ ಆಕರ್ಷಣೀಯವಾಗಿದೆ. ಈ ರೀತಿಯಾದಂತಹ ಭವ್ಯವಾದಂತಹ ದೇವಾಲಯ ಸಿಗುವುದು ಕರ್ನಾಟಕದಲ್ಲಿ ಅಪರೂಪ ಇಂಥದ್ದು. ಅಂದ್ರೆ ಎಲ್ಲ ದೇವಾನು ದೇವತೆಗಳ ಚಿತ್ರಿಸಿದ ಸ್ತಂಭಗಳಲ್ಲಿ ನಾನು ಬೇರೆ ಬೇರೆ ಕಡೆ ಕಡೆಕ ಶಿಲ್ಪಗಳನ್ನ ಮಾಡಬಹುದು, ಆದ್ರೆ ಸ್ತಂಭಗಳನ್ನ ಜೋಡಣೆ, ಸ್ತಂಭಗಳಲ್ಲಿ ಶಿಲ್ಪಗಳನ್ನು ಜೋಡಿಸುವುದು ಬಹಳ ಅಪರೂಪ.
ಗುಲಾಬ್ ಜುಮರ್.
ನಂದಿ, ನೋಡಿ, ಇದು ಈಗಿನ ಆಧುನಿಕ ಕಾಲದಲ್ಲಿ ಲೈಟಿಂಗ್ ವ್ಯವಸ್ಥೆ ಹೆಂಗಿರ್ತದ ಆ ತರದ ಲೈಟಿಂಗ್ ವ್ಯವಸ್ಥೆಯನ್ನ ಅಂದಿನ ಸಂದರ್ಭದಲ್ಲಿ ಕಾನ್ಸೆಪ್ಟ್ ಹೆಂಗಿದೆ ಅಂತ ಅನ್ನುವಂಥದ್ದು. ಇದು ನಂದಿ ಅಂದ್ರೆ ಶಿವನ ವಾಹನ ನಂದಿ. ಬಹುತೇಕ ಶಿವನ ದೇವಾಲಯದಲ್ಲಿ ನಂದಿ ಇರೋದು ಸಾಮಾನ್ಯ. ಅಂದ್ರೆ ನಂದಿಯ ವಾಹನ ಅಂದ್ರೆ ಶಿವನ ವಾಹನ ನಂದಿ. ಮತ್ತೆ ಬಂದ್ರೆ ಇಲ್ಲಿ ಬಂದ್ರೆ ಮತ್ತೊಂದು ದೇವಾಲಯ, ಗಣೇಶನ ವಿಗ್ರಹ ಅಂತೂ ಅದ್ಭುತವಾದಂಥದ್ದು. ಗಣೇಶನ ವಿಗ್ರಹ ನೋಡ್ರಿ ಎಷ್ಟು ಚೆನ್ನಾಗಿ ಪೂಜೆ ಅಲಂಕಾರಗೊಂಡಿದೆ, ಬಹಳ ಚೆನ್ನಾಗಿ. ಗಣೇಶನ ವಿಗ್ರಹವನ್ನ ಯಾವ ದೇವತೆಗಳು ಅವರು ಬಿಟ್ಟಿಲ್ಲ ಅಂತ ಎಲ್ಲ ದೇವತೆಗಳನ್ನ ಕೆತ್ತಿಸಿದ್ದಾರೆ.
ಸೂರ್ಯದೇವ ಭಗವಾನ್, ಸೂರ್ಯದೇವ ಭಗವಾನ್.
ಸೂರ್ಯ ದೇವತೆ, ಸೂರ್ಯ ದೇವಾಲಯ, ಗಣೇಶ, ಶ್ರೀಕೃಷ್ಣ, ಎಂತ ನೋಡ್ರಿ, ಇದು ಸೂರ್ಯ ದೇವಾಲಯ ಸಹಿತ ಇದು ಅಪರೂಪ. ಇದು ಸೂರ್ಯ ದೇವಾಲಯ ಸಿಗೋದಿಲ್ಲ.
ಇಲ್ಲಿ ಹನುಮಾನ್, ಇಲ್ಲಿ
ಮತ್ತೆ ಇಲ್ಲಿ ಭರತನಾಟ್ಯ, ಯಾವುದು
ಹನುಮಾನ್, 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 ಹನುಮಾನ್ ಸಣ್ಣ
ಹನುಮಾನ ದೇವಾಲಯ ಇದು ನೋಡ್ರಿ, ಹನುಮಂತನ, ಇಲ್ಲಿ ಹನುಮಂತ ಚಿತ್ರಣ. ಅಂದ್ರೆ ಈ ನಟರಾಜ ಅಂದ್ರೆ ಶಿವನು ನೃತ್ಯ ಮಾಡುವಾಗ ಎಲ್ಲ ಪ್ರಾಣಿ ಪಕ್ಷಿಗಳು ಮತ್ತು ಎಲ್ಲರೂ ಸಹಿತ ಎಷ್ಟು ಆನಂದ ಭರಿತವಾಗಿ ಅವರು ಇದ್ದು ಈ ರೀತಿಯಾದಂಥದ್ದು ಗರ್ಭಗುಡಿಯಲ್ಲಿ ದೇವಾಲಯ ಒಂದು ಲಿಂಗ ಇದೆ ಮತ್ತು ದೇವಾಲಯ ಇಲ್ಲೇ ನಿಂತು ಬಿಡ್ರಿ.
ಕಳಸಗಳು.
ಹೀಗೆ ಈ ಭಕ್ತರು ಬಾಳಿ ಇಲ್ಲಿಯೇ ಸಹಿತ ಅನೇಕ ದೇವಾಲಯಗಳನ್ನು ನಿರ್ಮಾಣ ಮಾಡಿದ್ದಾರೆ. ವಿವಿಧ ಧರ್ಮೀಯರಿಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ, ವಿವಿಧ ಧರ್ಮೀಯರಿಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಎಲ್ಲ ಧರ್ಮೀಯರು ಬಾಳಿ ಬೆಳಗಿದಂತ ಪುಣ್ಯ ನೆಲ ಭಾರತ. ಏನಾದರೂ ನೋಡ್ಬೇಕಾದ್ರೆ ಸೇಡಂಕ್ ಬರ್ಬೇಕಂತ. ಯಾಕಂದ್ರೆ ಎಲ್ಲ ದೇವಾಲಯಗಳು, ದೇವಾನು ದೇವತೆಗಳ ಗುಡಿಗಳು, ಗುಂಡಾರಗಳು, ಕೋಟೆ ಕೊತ್ತಲುಗಳು, ಶೇಡಿಂಬ ದುರ್ಗ ಅಂತ ಕರೀತಾರೆ ಇದಕ್ಕ. ಇದು ಒಂದು ಆಡಳಿತದ ಕೇಂದ್ರವಾಗಿ ಅರಳು ಮುನ್ನೂರಿನ ಪ್ರದೇಶಕ್ಕೆ ಸೀಮಿತವಾದಂಥದ್ದು. ಅದಕ್ಕೆ ಆಡಳಿತಕ್ಕೆ ಸೇರಿತ್ತು ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ. ದೂರದ ಕಲ್ಯಾಣ ಚಾಲುಕ್ಯರು ನಮ್ಮ ಸೇಡಮನ್ನ ಆಳಿದ್ದಾರೆ. ಪಕ್ಕದಲ್ಲಿರುವಂತಹ ಮಾನ್ಯಖೇಟ, ರಾಷ್ಟ್ರಕೂಟರ ರಾಜಧಾನಿ ಮಾನ್ಯಖೇಟ, ರಾಷ್ಟ್ರಕೂಟರ ರಾಜಧಾನಿ ಮಾನ್ಯಖೇಟ. ಮಾನ್ಯಖೇಟವಾದರೆ ಸೇಡಂ ರಾಣಿಯ ಅಂತಃಪುರವಾಗಿತ್ತು. ರಾಣಿ ಇಲ್ಲಿ ವಾಸವಾಗಿದ್ದಳು ಅನ್ನುವಂಥದ್ದು. ಶೇಡಿಂಬ ಕೋಟೆ, ಶೇಡಿಂಬದ ಆಡಂಬರ ಅಂತ ಬರ್ತದೆ. ಶಾಸನಗಳು ಸುಮಾರು 15ಕ್ಕೂ ಹೆಚ್ಚು ಶಾಸನಗಳು ಸೇಡಂನಲ್ಲಿ ಸಿಗ್ತವೆ. 15 ಶಾಸನಗಳು ನಾವು ನೋಡಿದ್ರೆ 15 ಶಾಸನಗಳಲ್ಲಿ ಏನದ, 15 ಶಾಸನಗಳಲ್ಲಿ ಏನದ ಅಂತಂದ್ರೆ ಇಲ್ಲಿ ಇರುವಂತದ್ದು ಕಲೆ, ಸಾಹಿತ್ಯ, ಸಂಗೀತ ಮತ್ತು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ.